ವಿಶ್ವಪ್ರೋಪರೇಷನ್ ಬನ್ನಿ ಅವ್ರು ಹೇಳೋದು ಬೇಡ ನೀನ್ ಹೇಳಯ್ಯ ಅವ್ರು ಹೇಳ್ತಾರೆ ಅಂತ ನೀನ್ ಕೇಳ್ಬಿಡ್ತೀಯ ನೀನ್ ಹೆಣ್ಣಾಗುವಂತಂದ್ರೆ ಆಗ್ಬಿಡ್ತೀಯಾ ಸರ್ ಕಲಬುರ್ಗಿನಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ಕಲಬುರಗಿನಲ್ಲಿ ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ತುಂಬಾ ಹೊಡೆದಿದ್ದಾರೆ ಮೂರು ಜನಕ್ಕೆ ಹೊಡೆದಿದ್ದಾರೆ ಸರ್ ಇಟಂಗಿ ಹಟ್ಟಿನವರು ಮಾಲೀಕರು ಹೊಡೆದಿದ್ದಾರೆ ಸರ್ ತುಂಬಾ ಕೆಟ್ಟದಾಗಿ ಕ್ರಮ ಯಾರೇ ತಪ್ಪು ಮಾಡಿದ್ರು ಕೂಡ

ಸಂಬಂಧ ಇಲ್ಲ ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅನಗತ್ಯವಾಗಿ ಮಾಡ್ತಾ ಇದ್ದಾರೆ ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ ಅದನ್ನು ಮುಟ್ಕೋಲು ಹಾಕೊಂಡಿದ್ದೀವಿ ಅಂತ ಹೇಳಿರೋರು ಅವ್ರು ಯಾರು ನನಗೂ ಅವರು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನಗತ್ಯವಾಗಿ ಬಿಜೆಪಿಯವರು ಬೇಕು ಅಂತೇಳಿ ಅದನ್ನ ರಿಲೀಸ್ ಮಾಡಿದ್ದಾರೆ ಅಲ್ಲ ಇಡಿ ಅವ್ರ ಕೈಲಿ ಬಿಡಿ ರಿಲೀಸ್ ಮಾಡಿಸಿದ್ದಾರೆ ರಿಲೀಸ್ ಮಾಡಿದ್ದಾರೆ ಅದು ರಾಜಕೀಯ ಪ್ರೇರಿತವಾದದ್ದು